ಕಲರ್ಸ್ ಕನ್ನಡದಲ್ಲಿ ಡೈರೆಕ್ಟರ್ ಹಾಗೂ ಬಿಗ್ ಬಾಸ್ ಕನ್ನಡದ 9 ಸೀಸನ್ಗಳ ರೂವಾರಿಯಾಗಿದ್ದ ಪರಮೇಶ್ವರ್ ಗುಂಡ್ಕಲ್ ಅವರು ಅಲ್ಲಿಯೇ ಕೆಲಸ ಬಿಟ್ಟು ತಮ್ಮ ಪ್ರೀತಿಯ ಕೆಲಸವಾದ ಸಿನಿಮಾ ಮಾಡೋ ದೊಡ್ಡ ನಿರ್ಧಾರನ ಕಳೆದ ವರ್ಷ ತಗೊಂಡಿದ್ರು. ಅವರ ಕನಸು ಈಗ ನನಸಾಗಿದೆ. ಈಗ ಅವರ ಮೊದಲ ಸಿನಿಮಾ ಕೋಟಿ ಚಿತ್ರದ ಟೀಸರ್ ಬಿಡುಗಡೆ ಆಗಿದೆ. ಜಿಯೋ ಸ್ಟುಡಿಯೋಸ್ ಮೊದಲ ಬಾರಿಗೆ ಕನ್ನಡದ ಈ ಸಿನಿಮಾ ನಿರ್ಮಾಣ ಮಾಡಿದರೆ ನಟರಾಕ್ಷಸ Daali dhananjaya ಅವರು ಈ ಚಿತ್ರದ ಹೀರೋ ಆಗಿ ನಟಿಸಿದ್ದಾರೆ. ನಿಜ ಹೇಳಬೇಕು ಅಂದರೆ ಪರಮ್ ಅವರು ನಮ್ಮನ್ನೆಲ್ಲ ಖಂಡಿತ ಈ ಕೋಟಿ ಚಿತ್ರದ ಟ್ರೈಲರಿಂದ ಸರ್ಪ್ರೈಸ್ ಮಾಡಿದ್ದಾರೆ. ನಾವು ಅವರಿಂದ ಏನು ನಿರೀಕ್ಷೆ ಮಾಡಿದ್ದೋ ಅದಕ್ಕಿಂತ ಹೆಚ್ಚು ಅವರು ಡೆಲಿವರ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಒಂದು ಕಂಟೆಂಟ್ ಆಧಾರಿತ ಕಥೆನ ಇಟ್ಕೊಂಡು ಸಿನಿಮಾ ಮಾಡಿದರೂ ಕೂಡ ಇದರ ಸ್ಕ್ರೀನ್ ಪ್ಲೇ ಮತ್ತು ಎಡಿಟಿಂಗ್ ತುಂಬಾ ಫಾಸ್ಟ್ ಆಗಿದ್ದು, ಇದರ ಸಿನಿಮಾಟೋಗ್ರಫಿ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದು ಥ್ರಿಲ್ಲರ್ ಸಿನಿಮಾ ರೀತಿ ಕುತೂಹಲ ಮೂಡಿಸುತ್ತೆ. ಸಂಭಾಷಣೆ ಕೂಡ ಹರಿತವಾಗಿದೆ. ಒಂದರ ಮುಂದಿರೋ ಸೊನ್ನೆಗಳು ಕೋಟಿಯಲ್ಲ, ಸೊನ್ನೆಗಳ ಮುಂದೆ ಬರೋ ಒಂದು ಅದು ನಿಜವಾದ ಕೋಟಿ ಅನ್ನೋ ಸಾಲು ತುಂಬ ಹಿಡಿಸ್ತು. ಇನ್ನು ಹೀರೋಯಿಸಮ್ ಇಲ್ಲದ ಪಾತ್ರದಲ್ಲಿ Daali dhananjaya ಅವರು ನಟಿಸಿರೋದು ತುಂಬಾ ಸ್ವಾಗತಾರ್ಹ. ಇಂಥ ಪಾತ್ರಗಳು ಇವರಿಗೆ ಹೊಸತೇನಲ್ಲ. ರತ್ನನ್ ಪ್ರಪಂಚದಲ್ಲಿ ಇದೇ ರೀತಿಯ ಸಾಮಾನ್ಯ ಪಾತ್ರದಲ್ಲಿ ಅವರು ಯಶಸ್ವಿಯಾಗಿದ್ದರು. ಹಾಗಾಗಿ ಇಲ್ಲಿ ಕೂಡ ಅತಿ ಸುಲಭವಾಗಿ ಅವರ ಪಾತ್ರದೊಳಗೆ ಇಳಿದಿದ್ದಾರೆ ಅಂತಾನೆ ಹೇಳಬಹುದು. ಸಾಮಾನ್ಯವಾಗಿ ಗಡಸಾಗಿರೋ ಅವರ ಧ್ವನಿನಲ್ಲಿ ಒಂದು ಬದಲಾವಣೆ ತಂದುಕೊಂಡು ಇಲ್ಲಿ ಸ್ವಲ್ಪ ಮೆತುವಾದ ಸಣ್ಣ ಧ್ವನಿನಲ್ಲಿ ಅವರು ಮಾತಾಡಿರೋ ಹಾಗೆ ಕಾಣಿಸುತ್ತೆ. ಇನ್ನು ಇಲ್ಲಿ ನೆಗೆಟಿವ್ ರೋಲ್ನಲ್ಲಿ ರಮೇಶ್ ಇಂದಿರಾ ಅವರ ಪಾತ್ರ ಸಪ್ತಸಾಗರದಾಚೆಯಲ್ಲೋನ ಸೋಮನ ಪಾತ್ರದ ಮುಂದುವರಿದ ಭಾಗದ ಹಾಗೆ ಕಂಡುಬಂದರೂ ಇಲ್ಲಿ ಅವರು ಮತ್ತಷ್ಟು ಹೆಚ್ಚು ವಿಜೃಂಭಿಸಿದ್ದಾರೆ ಅಂತಲೇ ಅನ್ಬಹುದು. ಜೊತೆಗೆ ಕೆಲವು ಕಡೆ ಅವರ ತಣ್ಣಗಿನ ಮುಖಭಾವ ಅವರ ಪಾತ್ರಕ್ಕೆ ಇನ್ನಷ್ಟು ಭೀಕರತೆಯನ್ನು ಒದಗಿಸಿದೆ. ಈ ಕೋಟಿ ಚಿತ್ರದ ಮೇಲೆ ಕನ್ನಡ ಚಿತ್ರಪ್ರೇಮಿಗಳು ಖಂಡಿತವಾಗಲೂ ಕೋಟಿಯಲ್ಲಿರೋ 7 ಸೊನ್ನೆಗಳ ಮುಂದೆ ಬರೋ ಒಂದರಷ್ಟೇ ಭರವಸೆಯನ್ನು ಇಟ್ಕೋಬೋದು.